ರಸ್ತೆಯಲ್ಲಿ ಕಾಡಾನೆಗಳು ಎಂಟ್ರಿ ಕೊಟ್ಟಿದ್ದಕ್ಕೆ ಸವಾರರು ಬೆಚ್ಚಿ ಬಿದ್ದಿದ್ದಾರೆ. ಚಿಕ್ಕಮಗಳೂರಿನ ಮುತ್ತೋಡಿ ರಸ್ತೆಯಲ್ಲಿ ನಡೆದಂತ ಘಟನೆ ಇದು. ಕಾಡಾನೆಯ ಹಿಂಡು ಏಕಾಏಕಿ ರಸ್ತೆಗೆ ಎಂಟ್ರಿ ಕೊಟ್ಟಿದೆ. ಸವಾರರು ಶಾಕ್ ಆದ್ರು. ಮುತ್ತೋಡಿ ಭದ್ರಾ ಹುಲಿ ಸಂರಕ್ಷಿತಾರಣ್ಯದ ಅಂಚಿನಲ್ಲಿ ಕಾಡಾನೆಗಳ ಹಿಂಡೆ ಪ್ರತ್ಯಕ್ಷ ಆಗಿರೋದು. ಇಪ್ಪತ್ತೈದಕ್ಕೂ ಹೆಚ್ಚು ಕಾಡಾನೆಯನ್ನ ಕಂಡು ವಾಹನ ಸವಾರರು ವೆಹಿಕಲ್ಗಳನ್ನ ಅಲ್ಲೇ ನಿಲ್ಲಿಸಿದ್ರು. ಮುತ್ತೋಡಿ ರಸ್ತೆ ದಾಟ್ತಾ ಇರುವಂತಹ ದೃಶ್ಯ. ಇಪ್ಪತ್ತೈದಕ್ಕೂ ಹೆಚ್ಚು ಆನೆಗಳು. ಕಾಡಂಚಿನ ಪ್ರದೇಶದ ನಿವಾಸಿಗಳಲ್ಲಿ ಆತಂಕ ಹೆಚ್ಚಾಗಿದೆ. ಇನ್ನು ಕಾಡಾನೆಗಳ ಉಪಟಳದಿಂದಾಗಿ ಅನ್ನದಾತರು ಸಂಕಷ್ಟದಲ್ಲಿದ್ದಾರೆ. ಶೃಂಗೇರಿ ತಾಲೂಕು ಕೆರೆಕಟ್ಟೆ ಗ್ರಾಮದಲ್ಲಿ ಮಹಿಳೆ ಕಣ್ಣೀರ್ ಹಾಕಿದ್ದಾರೆ. ಅರಣ್ಯ ಇಲಾಖೆ ವಿರುದ್ಧ ಮಹಿಳೆ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಶೃಂಗೇರಿ ತಾಲೂಕು ಕೆರೆಕಟ್ಟೆ ಗ್ರಾಮದಲ್ಲಿ ಕಾಡಾನೆ ಉಪಟಳ ಕಂಡು ಮಹಿಳೆ ಕಣ್ಣೀರಿಡುತ್ತಿದ್ದಾರೆ. ಕಾಡಾನೆಗಳ ಕಾಟದಿಂದ
ಫಾರೆಸ್ಟ್ ರೇಂಜರು ಆಚಾರ ಅಷ್ಟು ಬಿಟ್ಟರೆ ಬೇರೆ ಏನು ಮಾಡಿಲ್ಲ ಸರ್.
ನೆಲದ ಪಾಲಾಗಿದೆ ಬೆಳೆ. ಜಮೀನಿಗೆ ನುಗ್ಗಿ ಬೆಳೆ ಹಾಳು ಮಾಡಿದೆ ಆನೆಗಳು.
ಪರಿಹಾರ ಕರೆದಿದ್ದಾರೆ, ಅದು ಸರ್ಕಾರದಿಂದ ಕೊಟ್ಟೆ ಕೊಡ್ತಾರೆ.
ಆದ್ರೆ ಅರಣ್ಯ ಇಲಾಖೆ ಈ ಬಗ್ಗೆ ಕ್ರಮ ತಗೋತಿಲ್ಲ ಅಂತ ಆಕ್ರೋಶ ಭರಿತ ಮಾತುಗಳನ್ನಾಡಿದ್ರು.
ಇವ್ರಲ್ಲದಿದ್ರು ಅದು ನಾವು ಕೇಳಿದ್ರು ಕೊಟ್ಟೆ ಕೊಡ್ತಾರೆ. ಏನಂದ್ರೆ ಏನು ಕೆಲಸನೂ ಮಾಡಿಲ್ಲ. ದಿನ ಆದ್ರೂ ಒಂದು ಡಿ ಎಫ್ ಸರ್ ಬಂದು ಇಲ್ಲ. ನಾವು ಒಂದ್ಸತಿ ಲೆಟರ್ ಕೊಟ್ಟು ಹೋಗಿದ್ದೀವಿ. ಒಂದು ವಾರದ ಹಿಂದೆ ನಮ್ಮ ಗ್ರಾಮಸ್ಥರು ಬಂದು ಒಂದು ಲೆಟರ್ ಕೊಟ್ಟಿದ್ದೀವಿ. ಅದಕ್ಕೂ ಸಹ ಏನ್ ಏನು ರೆಸ್ಪಾನ್ಸ್ ಮಾಡಿಲ್ಲ ಈ ಡಿಪಾರ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಕೆಂಪಣ್ಣ ಮಾವ ಹೇಳ್ದಂಗೆ ಈ ಡಿಪಾರ್ಟ್ಮೆಂಟ್ ಅನ್ನು ಮರ್ಜ್ ಮಾಡ್ಬೇಕಂತ ನಂದು ಅನಿಸಿಕೆ. ಯಾಕಂದ್ರೆ ಒಂದೇ ಒಂದು ರೆಸ್ಪಾಂಡ್ ಮಾಡದೇ ಇರೋದು ನಮ್ಮ ಕಿರೆಗಟ್ಟೆಯಲ್ಲಿ ಇರೋದಂತ ಡಿಪಾರ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಯಾಕಂದ್ರೆ ಆ ಮನೇಲಿ ಮೂರು ಜನ ಹೆಣ್ಮಕ್ಳು, ಹೆಣ್ಮಕ್ಳ ಕಷ್ಟ ನನಗೆ ಏನಂತ ಗೊತ್ತು. ಪರ್ ನಮ್ಮ ಮನೇಲಿ ನಾವು ಹೆಣ್ಮಕ್ಳು ಇರೋದು. ಆ ಗದ್ದೆ ಎರಡು.
ಇದು Asianet News Network ಪ್ರಸ್ತುತಿ.